ಇದು ಸೂಪರ್ ಚೇಂಬರ್ ಇಡಲಿಕ್ಕೆ ಇನ್ನೂ ಸಮಯ ಜಾಸ್ತಿ ಇರೋದ್ರಿಂದ, ಯಾಕಂದರೆ ಇದರಲ್ಲಿ ಇನ್ನೂ ಜೇನುಗಳು ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಇಲ್ಲ, ಹಾಗಾಗಿ ಸೂಪರ್ ಚೇಂಬರ್ನ ಅವಶ್ಯಕತೆ ಇರೋದಿಲ್ಲ. ಸೂಪರ್ ಚೇಂಬರ್ ಅಂದರೆ ಏನಂದರೆ ಜೇನು ಹುಳುಗಳನ್ನು ಅದು ಕೆಳಗಡೆ ಇದು ಫ್ಯಾಮಿಲಿ ಚೇಂಬರ್ ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿವರೆಗೂ ಫ್ಯಾಮಿಲಿ ಚೇಂಬರ್ ಅಂದರೆ ಸಂಸಾರ ಕೋಣೆ. ಇದು ಮೇಲ್ಗಡೆ ಇರ್ತಕ್ಕಂಥದ್ದು ಸೂಪರ್ ಚೇಂಬರ್. ಅಂದರೆ ಅದು ಏನಂದರೆ ಇಲ್ಲಿ ಮರಿಗಳಿಗೆ ಮತ್ತು ಅವುಗಳಿಗೆ ರಾಣಿಗೆ ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥ ತುಪ್ಪ ಮತ್ತು ಪೋಲನ್ನು ಎಲ್ಲದನ್ನು ಅದು ಜಾಸ್ತಿ ಆದಾಗ ಇವುಗಳು ಏನು ಮಾಡ್ತಾವೆ ಅಂದರೆ ಮುಂದಿನ ಜೀವನಕ್ಕೆ, ಜೀವನಾಂಶಕ್ಕೆ ಅಂದರೆ ಈಗ ಇವು ಯಾವ ಥರ ಅಂದರೆ ಸುಮಾರು 60 ದಿನಗಳವರೆಗೂ ಜೇನುತುಪ್ಪವನ್ನು ಸ್ಟೋರ್ ಮಾಡ್ತವೆ. ಅಂದರೆ ಮುಂದಿನ ಯಾವುದೇ ಕಷ್ಟ ಕಾಲದಲ್ಲೂ ಕೂಡ ಆಹಾರ ಕೊರತೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮುಂದಿನ ಇದಕ್ಕೋಸ್ಕರ ಇವು ತುಪ್ಪವನ್ನು ಈ ರೀತಿ ಅಂದರೆ ಸ್ಟೋರ್ ಮಾಡ್ತವೆ. ಮೇಲ್ಗಡೆ ಸೂಪರ್ ಚೇಂಬರ್ ಅಂತ ಬರುತ್ತೆ, ಆ ಚೇಂಬರಲ್ಲಿ ಸ್ಟೋರ್ ಮಾಡ್ತಕ್ಕಂಥ ತುಪ್ಪವನ್ನು ನಾವು ಉಪಯೋಗಿಸ್ಬೋದು. ಈ ಕೆಳಗಡೆ ಇರ್ತಕ್ಕಂಥ ತುಪ್ಪವನ್ನು ನಾವು ಬಳಸಬಾರ್ದು, ಯಾಕಂದರೆ.